Hi friends, welcome back to my YouTube channel. ನಾನು ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಇಡ್ಲಿ ಹಿಟ್ಟೆಲ್ಲ ರುಬ್ಬಿ ನೈಟೇ ಎತ್ತಿಟ್ಕೊಂಡಿದ್ದೆ. ಇವಾಗ ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಾಯಿತು. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೋಡಾ ಪುಡಿ ಎಲ್ಲ ಏನು ಆ್ಯಡ್ ಮಾಡಲ್ಲ, ಆದರೂ ಇಡ್ಲಿ ಚೆನ್ನಾಗೇ ಬರುತ್ತೆ. ಇಡ್ಲಿ ಪಾತ್ರೆಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಿದ್ದೀನಿ, ಅದು ಕರೆ ಆಗಬಾರ್ದು ಅಂತ. ಇವಾಗ ಎಲ್ಲನೂ ಇಡ್ಲಿ ಪಾತ್ರೆಗೆ ಹಾಕ್ಬಿಟ್ಟು ಬೇಯಿಸ್ಕೊಂಡು ತೊಗೊಂಬಂದಿದ್ದೀನಿ ಇಡ್ಲಿನ. ನಾನು ಸೊಪ್ಪು ಸಾರು ಮತ್ತು ಚಟ್ನಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಡ್ಲಿ ಎಷ್ಟು ತ ಸೂಪರಾಗಿದೆ, ಸಾಫ್ಟ್ ಸಾಫ್ಟಾಗಿ. ಇಡ್ಲಿ ಮಾಡೋಕ್ಕೆ ತರಿ ತರಿಯಾಗಿ ರುಬ್ಕೋಬೇಕು, ದೋಸೆ ಮಾಡೋಕ್ಕೆ ನುಣ್ಣಗೆ ರುಬ್ಕೋಬೇಕು. ಸಖತ್ತಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಇದು ನೈಟ್ ಬ್ಲಾಗ್ ಮಾಡ್ಕೊತೀನಿ ಫ್ರೆಂಡ್ಸ್. ನೈಟಿಗೆ ಸ್ವಲ್ಪ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಲಿ. ಅದಾದಮೇಲೆ ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡು ಹೆಚ್ಚಿ ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಹೆಚ್ಚಿಟ್ಕೊಳಕ್ಕೆ ಹೋಗಲಿಲ್ಲ. ಕ್ಯಾಪ್ಸಿಕಮ್ನ ಲೇಸ್ ಲೇಸ್ ಥರ ಕಟ್ ಮಾಡಿ ಇಟ್ಕೊಳ್ಳಿ, ಅವಾಗ ಚೆನ್ನಾಗಾಗುತ್ತೆ. ಕ್ಯಾಪ್ಸಿಕಮ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದ್ಸಲಿ ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು ಎಲ್ಲ, ಕ್ಯಾಬೇಜು ಮತ್ತು ಕ್ಯಾರೆಟ್ ಏನು ಇರಲಿಲ್ಲ. ನಾಳೆ ಮಂಡೇ ಎಲ್ಲ, ನಾಳೆ ತರಕಾರಿ ತರೋಣ ಅಂತ ಇವತ್ತು ಏನು ತರಕಾರಿ ತರೋಕ್ಕೆ ಹೋಗಲಿಲ್ಲ. ಮತ್ತು ಕ್ಯಾಬೇಜು ಮತ್ತು ಕ್ಯಾಬೇಜ್ ಇದ್ದಿದ್ದರೆ ಲೇಸ್ ಲೇಸ್ ಥರ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಕ್ಯಾರೆಟು ಮತ್ತು ಕ್ಯಾಬೇಜ್ನ ಚೆನ್ನಾಗಾಗೋದು ಫ್ರೆಂಡ್ಸ್. ಈಗ ರುಬ್ಬಿಟ್ಟಿರೋಂಥ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸತಿ ಈ ಥರ ಮಾಡಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಬಾಕಿ ಎಗ್ ರೈಸ್ ಬರುತ್ತಲ್ಲ ಆ ಥರಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ರುಬ್ಬಿ ಮಾಡೋದ್ರಿಂದ. ಆ ಫ್ರೆಶ್ ಇರುತ್ತಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ, ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ನೀವು ಮಾಡಿ ಟ್ರೈ ಮಾಡಿ ನೋಡಿ. ಅದಷ್ಟನ್ನು ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು ಫ್ರೆಂಡ್ಸ್. ಒಂದು ನಾನೊಂದು ಒನ್ ಟೊಮೊಟೊ ತೊಗೊಂಡಿದ್ದೀನಿ, ದೊಡ್ಡದು ಒನ್ ಒನ್ ಟೊಮೊಟೊ ತೊಗೊಳ್ಳಿ. ನಿಮಗೆ ಮಾಡೋದ್ರ ಮೇಲೆ ಡಿಪೆಂಡ್ ಫ್ರೆಂಡ್ಸ್, ಎಷ್ಟು ಜನ ಇದ್ದೀರಾ ಅಂತ ನೀವು ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸಣ್ಣ ಟೊಮೊಟೊ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸತಿ ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೋಬೇಕು. ಅಂಗಡಿಯಿಂದ ಏನು ತರೋಕ್ಕಿಂತ ಒಂದು ಸತಿ ಮನೇಲೇ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ಟೊಮೊ ಟೊಮೊಟೊ ಪ್ಯೂರಿನ. ಎಗ್ ರೈಸ್ ಮಾತ್ರ ತುಂಬ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ಒಂದು ಸತಿ ಈ ಥರ ಮಾಡಿ ನೀವು ಟ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ, ತೋರಿಸ್ತಿದ್ದೀನಿ ನೋಡಿ. ಇದು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲ ಎಲ್ಲ ಮಸಾಲ ರುಬ್ಕೊಂಬಂದು ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹಸಿ ವಾಸನೆ ಎಲ್ಲ ಹೋಗಬೇಕು ಫ್ರೆಂಡ್ಸ್. ಆ ಥರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ನೀರಂದರೆ ಆ ಮಿಕ್ಸಿ ಜಾರ್ ತೊಳೆದಿದ್ದೀನಲ್ಲ ಅದರ ಅದೇ ನೀರು. ಒಂದು ಟೀ ಟೀ ಟೇಬಲ್ ಸ್ಪೂನಲ್ಲಿ ಟೂ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನನ್ನ ಮಗನ ವಾಯ್ಸೇ ಜಾಸ್ತಿ ಕೇಳಿಸ್ತಿದೆ ಫ್ರೆಂಡ್ಸ್. ಅವ್ನು ನಾನು ಮಾತಾಡಿದ ತಕ್ಷಣ ಅವನು ವಾಯ್ಸ್ ಅವ್ರು ಕೊಡ್ತಾ ಇದ್ದಾನೆ. ನನ್ನ ಮ ನಾನು ಯಾವಾಗ ಸ್ಟಾರ್ಟ್ ಮಾಡ್ಕೊತೀನಿ ಆವಾಗ ಅವನು ಸ್ಟಾರ್ಟ್ ಮಾಡಿಬಿಡ್ತಾನೆ. ಈಗ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಗರಂ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಮಸಾಲನ ಸೇರಿಸ್ಕೊತಿದ್ದೀನಿ. ಇವಾಗ ಫ್ರೈಡ್ ರೈಸ್ ಮಸಾಲ, ಇದು ಎಗ್ ರೈಸ್ ಮಾಡೋಕ್ಕೆ ಮುಖ್ಯವಾದ ಮಸಾಲ ಫ್ರೆಂಡ್ಸ್, ಫ್ರೈಡ್ ರೈಸ್ ಮಸಾಲ. ಇದನ್ನೇ ಹಾಕಿ ಓಟ ಅಲ್ಲಿ ಎಗ್ ರೈಸ್ ಮಾಡ್ಕೊಡ್ತಾರಲ್ಲ ಫ್ರೆಂಡ್ಸ್, ಅವರು ಇದನ್ನೇ ಹಾಕಿ ಮಾಡಿಕೊಡ್ತಾರೆ. Egg masala, egg rice masala ಮತ್ತು ಇದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೈಡ್ ರೈಸ್ ಮಸಾಲನು. ಇದೆರಡರಿಂದನೇ ಎಗ್ ರೈಸ್ ತುಂಬ ಚೆನ್ನಾಗಿ ಬರೋದು.
ಇದಾದಮೇಲೆ ಸ್ವಲ್ಪ ಚಿಕನ್ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ತೋರಿಸಿದ್ದೀನಿ. ಈಗ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ ಇಷ್ಟು. ಇದನ್ನಷ್ಟು ಮಸಾಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದ್ರ ಜೊತೆಗೆ ಮಸಾಲ ಎಲ್ಲ ಹಿಡಿಯೋಂಗೆ ಸ್ವಲ್ಪ ಎಣ್ಣೆ ಬಿಡೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸಾಲ್ಟನ್ನ ಸ್ವಲ್ಪ ಕಮ್ಮಿ ಸೇರಿಸ್ಕೋಬೇಕು ಫ್ರೆಂಡ್ಸ್. ಮಸಾಲಲ್ಲೇ ಸಾಲ್ಟು ಜಾಸ್ತಿ ಇರುತ್ತೆ. ಇವಾಗ ಎಗ್ಗನ್ನ ಹಾಕ್ಕೊತಾ ಇದ್ದೀನಿ. ಐದು ಎಗ್ ಆ್ಯಡ್ ಮಾಡ್ಕೊತಿದ್ದೀನಿ, ಸಾಕು ನಮಗೆ ಐದು ಐದು ಎಗ್ ಸಾಕು. ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಉಪ್ಪು ಮಾತ್ರ ಭಾಳ ಕಮ್ಮಿ ಹಾಕ್ಕೋಬೇಕು, ಯಾಕಂದರೆ ಮಸಾಲೆ ಎಲ್ಲ ಉಪ್ಪಿರುತ್ತೆ. ಅದಾದಮೇಲೆ ನಿಮಗೆ ಬೇಕಾದರೆ ಸೇರಿಸ್ಕೋಬೋದು. ಈ ಥರ ಎಗ್ ಹಾಕಿದ್ದೀನಿ ನಾನು. ಒಂದೇ ಸತಿ ಮಿಕ್ಸ್ ಮಾಡ್ಕೊಳಲ್ಲ, ಸ್ವಲ್ಪ ಮೊಟ್ಟೆ ಎಲ್ಲ ಸ್ವಲ್ಪ ಬೇಯ್ನ್ ಬೇಯ್ಕೊಳ್ಳಿ, ಸ್ವಲ್ಪ ದಪ್ಪ ದಪ್ಪನೇ ಸಿಗಲಿ ಅಂತ ಅಂದ್ಬಿಟ್ಟು ಮಾಡ್ಕೊತಿದ್ದೀನಿ. ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ಸ್ವಲ್ಪ ಬೇಯಿಸ್ಕೊಳೋಷ್ಟೊತ್ತಿಗೆ ಪಾತ್ರೆ ವಾಶ್ ಮಾಡಬೇಕಾಗಿತ್ತು. ಅದನ್ನು ಸೈಡಲ್ಲಿ ಇಟ್ಕೊ ಎತ್ತಿಟ್ಕೊತಾ ಇದ್ದೀನಿ, ಯಾವುದ್ಯಾವ್ದು ಇದೆಯಾ ಯಾವುದ್ಯಾವ್ದಾಗಿದೆ ಪಾತ್ರೆ ಅಂತ ನೋಡಿ. ಅದೆಲ್ಲ ಫ್ರೈ ಆಯಿತು. ಈ ಥರ ಗೊಜ್ಜು ಮಾಡ್ಕೊಂಡಿದ್ದೀನಿ. ರೈಸ್ನ ಮಿಕ್ಸ್ ಮಾಡ್ಕೋಬೇಕು ಅಷ್ಟು. ಅದು ಮುಗೀತು ಫ್ರೆಂಡ್ಸ್ ಗೊಜ್ಜು ಮಾಡೋದು. ಅದಾದಮೇಲೆ ರೈಸ್ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸತಿ ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್, ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಅದಾದಮೇಲೆ ಸ್ವಲ್ಪನ ನೆಕ್ಸ್ಟ್ ಡೇ ಮಾರ್ನಿಂಗ್ ಸೋಮವಾರ ಇದ್ದಿದ್ದರಿಂದ ನಾವು ಮತ್ತೆ ಮೊಟ್ಟೆ ಐಟಮ್ಸ್ ಏನು ಮನೇಲಿ ಇಟ್ಕೊಳಂಗಿಲ್ಲ, ವಾರ ಮಾಡಬೇಕು ಅಂತ ಎಲ್ಲ ರೋಡಲ್ಲಿ ನಾಯಿಗಳು ಇರ್ತಾವಲ್ಲ ಫ್ರೆಂಡ್ಸ್, ಅದಕ್ಕೆ ಅವು ನಾಯಿಗಳಿಗೆ ಹಾಕ್ಬರೋಕೆ ಅಂತ ಹೋಗಿದ್ದೀವಿ ಊಟನ. ಅವು ನಾವಿದ್ದಾಗ ತಿಂದಿಲ್ಲ ಫ್ರೆಂಡ್ಸ್, ನಾವು ದೂರ ಬಂದಾದಮೇಲೆ ಅವು ತಿಂತಾ ಇದ್ದಾವೆ. ಅಲ್ಲಿಂದ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ, ಬೆಳಗ್ಗೆ ವಾರ ಮಾಡಬೇಕು ಅಂತ. ನೈಟೇ ಮನೆ ಕ್ಲೀನ್ ಮಾಡ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊತೀನಿ. ಆಮೇಲೆ ಮೊಟ್ಟೆ ಬೇರೆ ಮಾಡಿದ್ನಲ್ಲ, ಗ್ಯಾಸೆಲ್ಲ ನೀಟಾಗಿ ತೊಳ್ಕೊಂಡು ಗ್ಯಾಸ್ ಕೆಳಗಡೆ ಮತ್ತು ಶೆಲ್ಪು ಎಲ್ಲ ಕಬೋರ್ಡು ಎಲ್ಲ ಒರೆಸ್ಕೊಂಡು ಇಟ್ಕೊತಾ ಇದ್ದೀನಿ, ಬೆಳಗ್ಗೆ ಈಸಿ ಆಗುತ್ತೆ ಅಂತ. ನಾನು ನೈಟೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇವಾಗ ಲೈಟ್ ಆಫ್ ಮಾಡಿಕೊಂಡು ಲೈಟ್ ಆಫ್ ಮಾಡಿ ಮಲ್ಗೋಕೆ ಅಂತ ಹೋಗ್ತಾಯಿದ್ದೀನಿ. ಮತ್ತು ರೂಮಿಗೆ ಬಂದು ಅಲ್ಲೊಂದು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಸ್ವಲ್ಪ ಫೋಲ್ಡ್ ಮಾಡಿ ಮಡಚಿ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಾಂದರೆ ಜೀವ ಖುಷಿ ಬೆಳಗ್ಗೆ ಎದ್ದು ಬಟ್ಟೆ ಮಡ್ಸೋಕೆ ಬಿಡಲ್ಲ ಅಂತ ನೈಟೇ ಮಡ್ಚಿಟ್ಕೊತೀನಿ ಫ್ರೆಂಡ್ಸ್. ಅವ್ನು ಮಲ್ಕೊಂಡಿದ್ದ, ಹಂಗಾಗಿ ಮಲ್ ಎಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸೋಮವಾರ ಬೆಳಗ್ಗೆ ದೋಸೆ ಮಾಡಿಕೊಂಡು ಮತ್ತು ಸಾಂಬಾರು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಗಂಡು ಮಕ್ಕಳಾಗಿರೋದ್ರಿಂದ ಅಷ್ಟೊಂದು ರಿಸ್ಕ್ ಏನು ಅನಿಸಲ್ಲ. ಅವನು ಅವನೇ ಸ್ನಾನ ಮಾಡಿಕೊಂಡು ಅವನೇ ಸ್ಕೂಲಿಗೆಲ್ಲ ರೆಡಿಯಾಗಿ ಹೋಗ್ತಾನೆ. ಹುಡುಗೀರಾಗಿದ್ರೆ ಪಾಪ ತಲೆ ಎಲ್ಲ ಬಾಚಿ ಕಳ್ಸೋಷ್ಟೊತ್ತಿಗೆ ತುಂಬ ಕೆಲಸ ಇರುತ್ತೆ ಪೇರೆಂಟ್ಸ್ಗಳಿಗೆ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends.